ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope good. ನಾನು ಇವತ್ತು ಇದ್ಬಿಟ್ಟು ಕಡೆ ಕಾರ್ತಿಕ ಅಂದ್ಬಿಟ್ಟು ಮನೇಲಿ ಬೇಗ ಬೇಗ ಪೂಜೆ ಮಾಡಿಬಿಟ್ಟು ಮಕ್ಕಳ ಸ್ಕೂಲಿಗೆ ಕಳಿಸಿ ನಾನು ಈ ಥರ ರೆಡಿಯಾಗಿದ್ದೆ ನೋಡಿ, ಸ್ಯಾರಿ ಹಾಕ್ಕೊಂಡಿದ್ದೆ. ಸೊ ನಾವು ಹೊರಟಿದ್ದೆ ಸೀದಾ, ನಾನು ನಮ್ಮ ಮನೆಯವರು ಸೀದಾ ನಮ್ಮ ಗಾಡಿನ ಹತ್ಕೊಂಡು ಸೀದಾ ಸಿದ್ಧಗಂಗೆ ಮಠದ ಕಡೆ ಹೊರಟ್ಬಿಟ್ವಿ. ನಮ್ಮ ಪಯಣ ಸಿದ್ಧಗಂಗೆ ಮಠದ ಕಡೆ ಇತ್ತು. ಸೊ ನಾವು ಇವತ್ತು ಹೋಗಿದ್ದ ರೀಸನ್ನು ಎರಡು ರೀಸನ್ನು, ಕಡೆ ಕಾರ್ತಿಕ ಒಂದು, ಜೊತೇಲಿ ನಾನು ಗಂಗಮ್ಮನ ಮಾಡಬೇಕಾಯ್ತು. ಪ್ರತಿ ವರ್ಷ ಶ್ರಾವಣ ತಪ್ಪಿದ್ರೆ ಕಾರ್ತಿಕದಲ್ಲಿ ನಾನು ಗಂಗಮ್ಮನ ಮಾಡೋಕ್ಕೆ ಹೋಗ್ತೀನಿ ಮಠದ ಹತ್ರ. ಸೊ ನಮಗೇನೇನು ಬೇಕೋ ಎಲ್ಲ ಐಟಮ್ಸ್ ತೊಗೊಂಡು ನಾನು ಇದೇ ಅಂಗಡಿಯಲ್ಲೇ ಯಾವಾಗಲೂ ತೊಗೊಳೋದು. ಈ ಸಲ ಯಾಕೋ ಅಂಕಲು ಬೇರೆ ಕರೆಕ್ಟಾಗಿ ಏನೂ ಕೊಡಲಿಲ್ಲ, ಆದರೂ ನಾನೇ ನೆನ್ಪು ಮಾಡ್ಕೊಂಡು ಎಲ್ಲ ಐಟಮ್ಸು ತೊಗೊಂಡು ಸೀದಾ ಮಠದ ಹತ್ರ ಹೋದ್ವಿ. ನಾನು ಯಾವಾಗಲೂ ಹೋಗ್ಬೇಕಾದ್ರೂ ಈ ಮಠದಲ್ಲಿ ತುಂಬ ರಶ್ ಇರೋದು, ಬಟ್ ಫಸ್ಟ್ ಟೈಮ್ ಈ ಸಲ ಲೇಟಾಗಿ ಹೋಗಿದ್ದಕ್ಕೋ ಏನೋ ಗೊತ್ತಿಲ್ಲ, ಅಷ್ಟೊಂದು ರಶ್ ಅನ್ನಿಸ್ಲಿಲ್ಲ, ಆರಾಮಾಗೇ ಇತ್ತು. ಹೋದ ವರ್ಷ ನಾನು ಹೋದಾಗ ಫುಲ್ ಅಂದರೆ ಫುಲ್ ರಶ್ ಇತ್ತು. ಈ ಸಲ ಆರಾಮಾಗಿ ಹೋಗಿ ಪೂಜೆ ಮಾಡ್ಕೊಂಡು ದರ್ಶನನೂ ಮಾಡ್ಕೊಬಂದ್ವಿ. ಅಷ್ಟೊಂದು ಜನ ಗಂಗಮ್ಮನ ಮಾಡೋಕ್ಕೂ ಏನು ಬಂದಿರಲಿಲ್ಲ. ನಾನಿದ್ದಾಗ ಲೈನಲ್ಲಿ 5 ಜನ ಕರೆಕ್ಟಾಗಿ ನಿಂತಿದ್ವಿ. ಈ ಕಡೆ ಮೂವರು, ಈ ಕಡೆ ಇಬ್ಬರು ನಿಂತಿರಬೇಕು ಅಂತ ಪೂಜಾರು ಚೆನ್ನಾಗಿ ಗೈಡ್ ಮಾಡಿದ್ರು. ಅಲ್ಲಿಗೆ ನಾವು ಹೋಗಿದ್ದಾಗ ಚಿಕ್ಕ ಪುಟ್ಟ ಮಕ್ಕಳು ಬಂದಿದ್ದರು ಕೂಡ, ಮಾರುತಿ ಸ್ಕೂಲವರು. ನನಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಗಂಗಮ್ಮನ, ಗಂಗಾ ತಾಯಿನ ಕ್ಯಾಪ್ಚರ್ ಮಾಡಿದ್ದೀನಿ. ಯಾಕಂದರೆ ಪೂಜಾರು ಪೂಜೆ ಕಡೆ ಇರಬೇಕು ಗಮನ ಅಂತಂದರು. ಸೊ ಹಾಗಾಗಿ ನಾನು ಅಷ್ಟೊಂದು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಪೂಜೆ ಗೀಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅವ್ರು. ವರ್ಷಕ್ಕೊಂದು ಸಲ ಬರೋದು, ಅವ್ರ ಪೂಜೆ ಚೆನ್ನಾಗಾಗಬೇಕು ಅಂತಲೇ ಹೇಳ್ತಾರೆ ಯಾವಾಗ ಹೋದಾಗಲೂ ನಾವು. ಸೊ ನಾವು ಈ ಮಠಕ್ಕೆ ಹೋದಾಗಲೆಲ್ಲ ಊಟಕ್ಕೆ ಅಂತ ಹೊರಡ್ತಿದ್ವಿ ನಾವು ನಮ್ಮ ಮನೆಯವರು. ಇಲ್ಲಿಗೆ ಹೋದಾಗಲೆಲ್ಲ ನಮ್ಮ ಮನೆಯವ್ರು ಡಿ ಬಾಸ್ ನೆನೆಸ್ಕೊಂಡೇ ಹೋಗಲ್ಲ. ನಾನು ನೆನೆಸ್ಕೊಂಡಿಲ್ಲ ಅಂದ್ರೆ ಅವ್ರು ನೆನೆಸ್ಕೊತಾರೆ. ಬಟ್ ಅವ್ರಿಗೆ ಪುನೀತ್ ರಾಜ್ಕುಮಾರೇ ಇಷ್ಟ, ನನಗೆ ತುಂಬ ಫೇವ್ರೇಟು ಡಿ ಬಾಸು. ಸೊ ಅವ್ರು ನನಗೋಸ್ಕರ ಇನ್ನೊಂದು ಸಲ ನೆನೆಸ್ಕೊತಾರೆ. ಡಿ ಬಾಸ್ ಇಲ್ಲಿಗೆ ತುಂಬ ಅನ್ನದಾನ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತುಂಬ ನೆನೆಸ್ಕೊತಾರೆ. ಈ ಟೈಮಲ್ಲಾದರೂ ದೇವ್ರ ಹತ್ರ ನಾನು ಬೇಡ್ಕೊಂಬಂದಿರೋದು ಇಷ್ಟೇ, ನಮ್ಮ ಡಿ ಬಾಸ್ ಬೇಗ ಈಚೆ ಬರಲಿ ಅಂತ ಅಂದ್ಬಿಟ್ಟು. ಅಲ್ಲಿಂದ ಬಂದ ತಕ್ಷಣವೇ ಪೂಜೆಗೆ ರೆಡಿ ಮಾಡಿಕೊಂಡೆ. ಸಂಜೆ ಆಗಿತ್ತು. ಸಂಜೆ ಆಗಿದೆ ಅಂದ್ಬಿಟ್ಟು ದೀಪ ಗೀಪ ಎಲ್ಲ ಹಚ್ಬಿಟ್ಟು ಮನೇಲೆಲ್ಲ ರೆಡಿ ಮಾಡಿದೆ. ಸೊ ಗೈಸ್, ಇವತ್ತಿನ ಬ್ಲಾಗ್ ಹೀಗಿತ್ತು. ಯಾರ್ಯಾರಿಗೆ ಏನೇನು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. Okay guys, bye.